ಸಿಎಂ ಭಯಪಡ್ತಾ ಇದ್ದಾರೆ ಅಂತಾರೆ ಬಿಜೆಪಿ.
CM ಯಾವ ಟಗರ್, ಆ CM ಯಾವತ್ತು ಟಗರ್ ಟಗರೇ, ಅದು ಭಯ ಪಡೋದು ಪ್ರಶ್ನೆನೇ ಬರಲ್ಲ. ಒಂಥರ ಹುಲಿ ಇದ್ದಂಗೆ ನಮ್ಮ CM, ಒಂಥರ ಟಗರ್ ಅಂತಾರೆ ನೋಡಿ ಅಂತ, ಆ ಥರ ಟಗರ್, ಆ ಥರ ಟಗರ್, ಆ ಥರ ನಮ್ಮ ಟಗರ್.
ಯಡಿಯೂರಪ್ಪನವರು ಆರೋಪ ಬಂದ ತಕ್ಷಣ
ಅವರು ಭಯ ಬೀಳೋದು ಪ್ರಶ್ನೆ. BJPಗೆ ಏನಾಗಿದೆ, ಅವರು ಸಹಿಸಕ್ಕೆ ಸಾಧ್ಯ ಆಗ್ತಾಯಿಲ್ಲ.
ಮಂತ್ರಿ ಸ್ಥಾನಕ್ಕೆ ಕುರುಳಾಗುತ್ತಾ ಮೂಡ ಹಗರಣ?
ಏನಕ್ಕೆ ಆಗ್ತದೆ?
ಅಲ್ಲ, ಈಗ ಅವ್ರು ಹೇಳೋದು ಹೇಗೆ?
ಏನಿಂದ ಏನೇನು ಇಲ್ಲ ಸರ್. ಈಗ ಏನಾಗಿದೆ, ಈಗ ಏನು ಇಲ್ಲ.
ಹಾಗಿದ್ರೆ ಯಾಕೆ ಭಯ ಪಡ್ತಾರೆ ಸಿಎಂ ಅಂತ?
CM ಎಲ್ಲಿ ಭಯ ಬಂದವ್ರೆ?
ಸಿಎಂ ಭಯ ಪಡ್ತಾ ಇದ್ದಾರೆ ಅಂತಾರೆ ಬಿಜೆಪಿ.
CM ಯಾವ ಟಗರ್, ಆ CM ಯಾವತ್ತು ಟಗರ್ ಟಗರೇ, ಅದು ಭಯ ಪಡೋದು ಪ್ರಶ್ನೆನೇ ಬರಲ್ಲ. ಒಂಥರ ಹುಲಿ ಇದ್ದಂಗೆ ನಮ್ಮ CM, ಒಂಥರ ಟಗರ್ ಅಂತಾರೆ ನೋಡಿ ಅಂತ, ಆ ಥರ ಟಗರ್, ಆ ಥರ ಟಗರ್, ಆ ಥರ ನಮ್ಮ ಟಗರ್.
ಯಡಿಯೂರಪ್ಪನವರು ಆರೋಪ ಬಂದ ತಕ್ಷಣ
ಅವರು ಭಯ ಬೀಳೋದು ಪ್ರಶ್ನೆ. BJPಗೆ ಏನಾಗಿದೆ, ಅವರು ಸಹಿಸಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್, ಬ್ಯಾಕ್ವರ್ಡ್ ಅವರು ಯಾರು ದೇವರಾಜ ಆದಮೇಲೆ ಯಾರು ಮುಖ್ಯಮಂತ್ರಿ ಆಗಿಲ್ಲ. ಬ್ಯಾಕ್ವರ್ಡ್ ಕ್ಲಾಸಲ್ಲಿ ದೇವರಾಜ ಸಾಹೇಬ್ರ ಆದಮೇಲೆ ಯಾರು ಮುಖ್ಯಮಂತ್ರಿ ಆಗಿಲ್ಲ. ಇವ್ರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಇವ್ರು ಪಾಪ್ಯುಲಾರಿಟಿ ಸಹಿಸೋಕ್ಕಾಗ್ತಾ ಇಲ್ಲ. ಸಿದ್ದರಾಮಯ್ಯ ಏನಾದ್ರು ತೊಂದರೆ ಕೊಟ್ಟರೆ ಕಾಂಗ್ರೆಸ್ ತೆಗಿಬೋದು ಅಂತ ಅವ್ರ ಹಿನ್ನೆಲೆಯಲ್ಲಿ ಯಾವ ಕಾರಣಕ್ಕೆ ಸಿದ್ದರಾಮಯ್ಯ ಜೊತೆ ಹೈಕಮಾಂಡ್ ಇದ್ದಾರೆ, ಎಲ್ಲ MLAಗಳು ಇದ್ದಾರೆ, ಎಲ್ಲ ರಾಜ್ಯ ಎಲ್ಲರಿಗಿಂತ ಹೆಚ್ಚಾಗಿ ರಾಜ್ಯದ ಜನ ಇದ್ದಾರೆ. 7 ಕೋಟಿ ಜನ ಸಿದ್ದರಾಮಯ್ಯ ಜೊತೆ ಇದ್ದಾರೆ. ಅವ್ರು ಸಿದ್ದರಾಮಯ್ಯ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ
ಸಿದ್ದರಾಮಯ್ಯನವರು ಕೆಳಗಿಳಿಲಿ ಅಂತಾರೆ, ಕಾಂಗ್ರೆಸ್ ನಲ್ಲಿ ಕಾಯ್ತಾ ಇದ್ದಾರೆ ಅಂತಾರೆ.
ಸರ್. ಅದೇ ಹೇಳ್ತಲ್ಲ, ಅವ್ರಿಗೆ ಎಲ್ಲ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ, ಅವ್ರ ಪಾಪ್ಯುಲಾರಿಟಿ ಸಹಿಸೋಕ್ಕಾಗ್ತಾ ಇಲ್ಲ. ಈಗ ನಿಂತ್ಕೊಂಡ್ರೆ ಯಾರನ್ನ ನೋಡಿ, ನಾನು ನೋಡಿದ್ದೀನಿ, ನಾನು ಭಾಳಷ್ಟು ಜನ ನೋಡಿದ್ದೀನಿ. ನಾನು ಲೀಡರ್ಗಳು ಎಷ್ಟು ಈ ಕೇಳಿ ಬಾಸ್, ಎಲ್ಲರಿಗೂ ಎಲ್ಲ ರಾಜಕಾರಣಿಗಳು, BJP ಇರಲಿ, JDS ಇರಲಿ, BJP ಇರಲಿ, JD, ಈಗ ಸಿದ್ದರಾಮಯ್ಯ ಇಲ್ಲಿ ಬಂದು ನಿಂತ್ಕೊಳ್ಳಿ, ಸಾವಿರಾರು ಜನ ಬರ್ತಾರೆ.
ಯಾರು ಬಿಜೆಪಿ ಅವ್ರಿಗೆ ಆಗ್ತಾ ಇಲ್ಲ ಸರ್, ಕಾಂಗ್ರೆಸ್
ಬೇರೆಯವ್ರ ದುಡ್ಡೆಲ್ಲ ವೆಹಿಕಲ್ ಮಾಡಿ ದುಡ್ಡು ಖರ್ಚು ಮಾಡಿ ಜನ ಸೇರಿಸ್ಬೇಕು.
ಅಲ್ಲ, ಬಿಜೆಪಿ ಅವರು ಹೇಳೋದು ಕಾಂಗ್ರೆಸ್ ನಲ್ಲಿ ಕಾಯ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು
ಸಿದ್ದರಾಮಯ್ಯ
ಕಾರ್ಯಕ್ರಮ ಇದೆ ರೀ, ಕಾರ್ಯಕ್ರಮ ಇದೆ, 10 ಗಂಟೆ
ಕೆಳಗಿಳಿಲಿ ಅಂತ.
ನಮ್ಮ ನಾಯಕ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ನೇರವಾಗಿ ಹೇಳಿದ್ದಾರೆ, ಹೈಕಮಾಂಡ್ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿದವ್ರೆ.
ಕೊಟ್ಟಿದ್ದಾರೆ.
ನಾವೆಲ್ಲ MLAಗಳು, ಎಲ್ಲ ನಮ್ಮ ಲೀಡರ್ಸ್ಗಳು, ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ರಾಜ್ಯದ ಜನ ಅವ್ರ ಜೊತೆ ಇದ್ದಾರೆ. ಸಿದ್ದರಾಮಯ್ಯ ಅವ್ರಿಗೆ ಅವ್ರು ಏನು ಸರ್
ದಾಖಲೆ ಮೂಡ ಹಗರಣ ದಾಖಲೆ ಬಿಡುಗಡೆ ಮಾಡಿದ್ದೆ ಕಾಂಗ್ರೆಸ್ನವರು ಅಂತ ಬಿಜೆಪಿ ಆರೋಪ.
ಅವ್ರಿಗೆ ಏನು ಹೇಳ್ ಈಗ ಹೇಳಿ ಸತ್ಯ ಸತ್ಯ ಅವ್ರಿಗೆ ಏನಾಗಿದೆ ಈಗ ಗೊತ್ತಾಗಿದೆ, ಇದ್ರಲ್ಲಿ ಏನಿಲ್ಲ ಅಂತ. ಈಗ ನಮ್ಮ ಮೇಲೆ ಗೂಬೆ ಕೂರಿಸ್ತವ್ರೆ. ಈಗ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಈಗ ನಿನ್ನೆ 3-4 ದಿನದಿಂದ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಏನು ನಡೀತಾ ಇದೆ ವಾದ ವಿವಾದ, ಅದೆಲ್ಲ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಎಲ್ಲ ಒಂದು ಕಡೆ ಇದ್ರಲ್ಲಿ ಏನು ಸಿಕ್ಕಲ್ಲ ಅಂತ ಈಗ ನಮ್ಮ ಮೇಲೆ ಗೂಬೆ ಕೂರ್ಸೋಕೆ ಹೊರಟವ್ರೆ.
Sir, Darshan sir, Darshan case sir, sir Darshan ಬಳ್ಳಾರಿಗೆ ಜಮೀರ್ ಅಹಮದ್ ಅವರೇ ರಾಜ್ಯ ಕೊಡ್ಲಿಕ್ಕೆ ಅಂತ ಹೇಳಿ.
ಇರ್ಲಿ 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 ಬಿಡ್ರಿ, ಕಾರ್ಯಕ್ರಮ ಇದೆ ರೀ.
ನನ್ಗದು ಸಂಬಂಧ ಇಲ್ಲ. ಅದು ಪೊಲೀಸ್ ಇಲಾಖೆಯವ್ರು ತೀರ್ಮಾನ ಮಾಡಿ ಅವ್ರು ಮಾಡಿರೋದು. ತಮಗೆಲ್ಲ ಗೊತ್ತಿದೆ, ಮಾಧ್ಯಮದಲ್ಲೇ ತಾವು ತೋರಿಸಿದ್ದೀರ.
ಬ್ರದರ್, ಕಾರ್ಯಕ್ರಮ ಇದೆ.
ಅವ್ದು ಯಾವುದೋ ಒಂದು ಫೋಟೋ ಇದ್ದಿದ್ದ ಕಾರಣಕ್ಕೆ, ಲಾಂಜಲ್ಲಿ ಕೂತ್ಕೊಂಡು ಕಾಫಿ ಸಿಗರೇಟ್ ಸೇದಿದ್ದ ಕಾರಣಕ್ಕೆ ನಿಮ್ಮ ಮಾಧ್ಯಮದಲ್ಲೇ ದೊಡ್ಡ ಒಂದು ವಾರ ಒಂದು ಇಶ್ಯೂ ಮಾಡಿದ್ರಿ. ಅದು ಆ ಹಿನ್ನೆಲೆಯಲ್ಲಿ ಪೊಲೀಸವ್ರು ಮಾಡಿದ್ರು, ನಾವೇನು ಮಾಡಿದ್ದೇವೆ?
ಅಲ್ಲ, ಜಮೀರ್ ಅಹಮದ್ ಅವರು ಬಳ್ಳಾರಿ ಉಸ್ತುವಾರಿ ಸರ್, ಹಿಂಗಾಗಿ ಅವ್ರು ರಾಜ್ಯ ತಗೊಳ್ಲಿಕ್ಕೆ ಅವರೇ ಅಲ್ಲಿ ಕರ್ಕೊಂಡ್ ಬಂದಾರ ಅವ್ರನ್ನ.
ನಾನು ಉಸ್ತುವಾರಿ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು. I am not a DG. ನಾನು ಬರೀ ಜಿಲ್ಲಾ ಉಸ್ತುವಾರಿ ಮಂತ್ರಿ ನಾನು.